ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಈ ತಿಂಗಳ ಇಪ್ಪತ್ತೈದರಂದು ಶುಭಕೃತ ನಾಮ ಸಂವತ್ಸರದ ಚೈತ್ರ ಮಾಸ ಯುಗಾದಿ ಪ್ರತಿಪದ ಹಬ್ಬದ ಪ್ರಯುಕ್ತ ಶ್ರೀ ಗ್ರಾಮದೇವಿ ಉಡ್ಚಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರಸಿದ್ಧ ಪೈಲ್ವಾನರ ಭಾರೀ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿ ಜೈ ಹನುಮಾನ ಕುಸ್ತಿ ಸಂಘ ಕಲ್ಲೂರು ಹದಿಮೂರು ವರ್ಷದಿಂದ ಯಶಸ್ವಿ ಸಂಘಟನೆ ನಡೆಯುತ್ತಿದೆ. ಗ್ರಾಮದ ಕುವೆಂಪು ಶತಮಾನೋತ್ಸವ ಸರ್ಕಾರಿ ಮಾತೃ ಶಾಲೆ ಮೈದಾನದಲ್ಲಿ ನಡೆದ ಕುಸ್ತಿಯಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ್ದ ಒಟ್ಟು ಐವತ್ತಾರು ಪುರುಷ ಜೋಡಿಗಳು, ಐದು ಜೋಡಿ ಮಹಿಳೆಯರು ಕುಸ್ತಿ ಪಂದ್ಯದಲ್ಲಿ ಭಾಗವಹಿಸಿ ತಮ್ಮ ಶಕ್ತಿ ಸಾಮರ್ಥ್ಯ ಒರೆಗೆ ಹಚ್ಚಿದರು. ಮಹಿಳಾ ವಿಭಾಗದಲ್ಲಿ ಶ್ವೇತಾ ಹನ್ನಿಕೇರಿ, ಕಾವ್ಯ ದನ್ವೇರ್ ಹಾಗೂ ಪುಷ್ಯ ನಾಯ್ಕ್ ವಿಜೇತರಾದರು.
ಬೇಕಂತ
ಸಂಗಪ್ಪ ಬಡಿಗಡಿ ಒಂದ್ ಸಾವಿರ ರೂಪಾಯಿ, ರೈಮಂಡ್ ಹೊಳಿ ಎರಡ್ ಸಾವಿರ ರೂಪಾಯಿ, ಮಹಾದೇವ್ ದಂಡಿನ್ ತಾಲೂಕ್ ಪಂಚಾಯತ್ ಸದಸ್ಯರು ಹತ್ತು ಸಾವಿರ ರೂಪಾಯಿ, ಮಂಜು ಹೊಟ್ಟೆ ಸಾಕಿನ್ ಗರಗ.
ನಾಯಕರಾಗಿ ಬಹಳ ಮಂದಿ ನಿಂದಿರ್ಬೇಡ್ರಿ.
ಪರಮೇಶ್ ಒಂದ್ ನಿಮಿಷ. ಹಂಗರ್ಕಿಯ ಅಶೋಕ್ ದೇಸಾಯಿ ಸಾಹೇಬರು ಮಾಜಿ ಅಂತ ಅಶೋಕ್.
ಇನ್ನು ಐದಾರು ಕುಸ್ತಿ ಹಾಕಿಲ್ಲ, ಯಾರು ಇದು ಮಾಡಕ್ ಹೋಗ್ಬೇಡಿ. ಏ ನೋಡಪ್ಪ, ಈ ಈ ಕುಸ್ತಿ ಸಿ ಪವರ್ ಯಾರು ನಿಮ್ ಜೋಡಿ ಬಂದತ್ ಬರ್ರಿ. ಪಂಡ್ರಾಪುರ ಕೇಶವ ಪವರ್ ತಿಮ್ಮರ ಜೋಡಿ ಆಡ ಲೌಕರ್ಯ ಆ ಕಡೆ ಬರ್ರಿ. ಏ ಈ ಕುಸ್ತಿಗೆ ಬರೀ ಐದು ಮಿನಿಟ್ ಟೈಮ್ ನೋಡಪ್ಪ. ಏ ಚಂಬ, ಏ ಚಂಬ ಚಂಬ, ಐದು ಮಿನಿಟ್, ಐದು ಮಿನಿಟ್ ದೊಡ್ಡ ಕುಸ್ತಿ ಆಡ್ತೇವೆ ನಾವು. ಏ ಸೌಂಡ್ ಮಾಡಿಸ್ರಿ ಅದನ್ನ. ಏ ಏ ಸೌಂಡ್ ಮಾಡಿಸ್ರಿ, ಸೌಂಡ್ ಮಾಡಿಸಿ. ಏ ತಮ್ಮ, ಏ ನಾ ದೊಡ್ಡ ಕುಸ್ತಿ ಆಡ್ತೇವೆ ಸರಿ. ಏ
ಒಂದು ಊರ ಬಿರುಸಿನ ಕುಸ್ತಿ, ಯಾರು ಒಳಗೆ ಹೋಗ್ಬೇಡ್ರಿ. ಸಿಕಂದರ್ ಸಿಂಗ್ ಜೈ ಹಂಗೆ ಹಂಗೆ ಪೈಲ್ವಾನ್. ಎಂತ ಶಕ್ತಿ ಐತಿ ಅಂದ್ರ ಇಂಥ ಪೈಲ್ವಾನ್ರು ನೋಡಾಕ ನೂರ್ ಕಿಲೋಮೀಟರ್ ದೂರ ಹೋದ್ರು ಸಿಗುದಿಲ್ಲ. ಅಂತವ್ರು ಇವತ್ತು ಕಲ್ಲೂರು ಗ್ರಾಮದೊಳಗ ಬಂದಾರ. ಶಾಂತ ರೀತಿಯಿಂದ ಚಪ್ಪಾಳಿ ತಟ್ಟುವ ಮುಖಾಂತರ ಅಷ್ಟ ಪ್ರೋತ್ಸಾಹ ಕೊಟ್ಟು ನೋಡ್ಬೇಕು. ಇದು
ಕೂಡ್ಬೇಕಲ್ಲ ಎಲ್ಲರೂ, ದಯಮಾಡಿ ದಯಮಾಡಿ ಕುತ್ಕೊಳ್ಳಿ.
ಇಂಥ ಪೈಲ್ವಾನ್ರು ಕಲ್ಲೂರು ಗ್ರಾಮಕ್ಕೆ ಬಂದಾರಂದ್ರ ಇದು ಉಡ್ಸಮ್ಮ ದೇವಿ ಶಕ್ತಿ.
ಮತ್ತೆ ಕಲ್ಲೂರು ಶಕ್ತಿ.
ಆ ಭಾರತ ದೇಶದೊಳಗ ಬೇಕಾದವ್ರು ಕೂಡ ಕುಸ್ತಿ ಹಾಕ್ರ ನಾ ಹೋರಾಡಕ್ ತಯಾರಿ ಅಂತ ಸಿಕಂದರ್ ಶೇಖ್ ಅವ್ರ ಹೇಳಿದಂತವ್ರು. ಇನ್ನೊಂದು ವಿಶೇಷತೆ ಏನಂದ್ರ, ಇವ್ರಿಷ್ಟು ಜಿದ್ದ ಜಿದ್ದಿನಿಂದ ಹೋರಾಡ್ಬೇಕಂದ್ರ ಎಷ್ಟು ವಿಶೇಷ ಅಂದ್ರ, ಹೋರಾಟ ಎಲ್ಲೈತೆ ಅಂದ್ರ ಅಲ್ಲಿ ಬಸವರಾಜ್ ಕೊರವಾರ ಅನ್ನಾರು ಇರ್ತಾರ. ಅಂತವ್ರ ಹೋರಾಟಗಾರರು ಬಂದು ಇವ್ರಿಗೆ ಆಶೀರ್ವಾದ ಮಾಡ್ಯಾರ. ಇದು ಅದ್ದೂರಿ ಹೋರಾಟದ ಕುಸ್ತಿ ಆಗ್ಬೇಕು.
ಪಂಜಾಬ್
ಅವರು ಕುಸ್ತಿ ಆಡ್ಯಾರ ಬಸಣ್ಣರು.
ಪಂಜಾಬ್ ಮಹಾರಾಷ್ಟ್ರ ಪಂಜಾಬ್ದಾಗ ಇವ್ರ ಸಿಕಂದರ್ ಶೇಖಗೆ ಒಂದು ಟ್ರಾಕ್ಟರ್ನ ಕೊಡ್ತಾರ, ಒಂದು ಬುಲೋಟ ಕೊಡ್ತಾರ ಅಂತ ಒಂದು ಕುಸ್ತಿ ಆದ್ರ.
ಮಣ್ಣಿನ ಕುಸ್ತಿಯ ರಾಜ ಸಿಕಂದರ್ ಶೇಖ್ ಸೊಲ್ಲಾಪುರ್, ಎದುರಾಳಿ ಪ್ರವೀಣ್ ಭೋಲಾ, ಪಂಜಾಬ್ ರಾಷ್ಟ್ರ ಮಟ್ಟದ ಕುಸ್ತಿಪಟು. ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಅವ್ರಿಗೂ ಹುರುಪ್ ಬರ್ತತೆ. ನೋಡ್ರಿ ಹೆಂಗ ಸವಾರಿ ಹಾಕ್ತಾರ,
ಮುಂದಿನವ್ರು ಮುಂದಿನವ್ರು ಕುಂದ್ರಪ್ಪ, ಕುಂದ್ರಬೇಕು ಮುಂದಿನವ್ರ. ಏ ಮುಂದಿನವ್ರು ಕುಂದ್ರಿ.
ಸವಾರಿ ಸವಾರಿ ನೋಡ್ರಿ,
ಹಲೋ.
ಫುಲ್ ಸವಾರಿ ಹಾಕ್ಯಾರ ನೋಡ್ರಿ. ಈಗ ಯಾರು ಎದ್ದು ನಿಂದಿರ್ಬೇಡ್ರಿ, ಕ್ಯಾಕೆ ಹೊಡಿಬೇಡ್ರಿ, ಬರೇ ಚಪ್ಪಾಳಿ ಹೊಡ್ರಿ, ಅವ್ರಿಗೆ ಪ್ರೋತ್ಸಾಹ ಸಿಗ್ತತೆ. ನೋಡೋಣ, ಭಾರತ ದೇಶದೊಳಗ ಬೇಕಾದವ್ರು ಹಿಡಿಲ್ ನಾನು ಕೂಡ ಅಂತ ಸಿಕಂದರ್ ಶೇಖ್ ಅವ್ರು ಪಣ ತೊಟ್ಟ ಹೇಳಿದ್ರು. ನಾ ಹಿಡಿತೇನಂತ ಪ್ರವೀಣ್ ಬೋಲಾ ಕೈ ಕೊಟ್ಟಾರ. ಇವತ್ತು ಜಯದ ಮಾಲ ಉತ್ತಮದೇವಿ ಯಾರು ಕೊರಳಿಗೆ ಹಾಕ್ತಾರ ನೋಡೋಣ.
ಧೂಳಿನ ಕಣ ಇಲ್ಲ ಈ ಮೀಸೆಗೆ.
ಪ್ರವೀಣ್ ಬೋಲಾ ಉಠೋ ಜಿ, ಪ್ರವೀಣ್ ಬೋಲಾ ಉಠೋ ಉಠೋ. ಸಿಕಂದರ್ ಸಾಹೇಬ ಡಾಬೇಜ್ ಕರೋ, ಡಾಬೇಜ್ ಕರೋ.
ಲಿಂಗಪ್ಪ ಕಂಡೋಳ್ ಅವರಿಗೆ ಧನ್ಯವಾದಗಳು.
ಉತ್ತಮವಾಗಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಅದಕ್ಕೆ ತಾವೇನಾದರೂ ನಿರ್ಣಯ ಮಾಡಬೇಕು. ಉತ್ತಮವಾದ ಪ್ರದರ್ಶನ. ಹೌದು, ಕಾದಾಡ್ತಾರೆ, ಜೀವದ ಭಯನ ಇಲ್ಲ ಅವ್ರಿಗೆ. ಭಾರತದಾಗ ಅದು ಇದ್ದವನನ್ನು ಕೂಡ ಹಿಡ್ರಿ ಅಂತ ಹೇಳಿದ ನಾವು.
ಪುರುಷರ ವಿಭಾಗದಲ್ಲಿ ಸಿಕಂದರ್ ಶೇಖ್ ಸೋಲಾಪುರ್, ಪ್ರವೀಣ್ ಬೋಲಾ ನಡುವೆ ರೋಚಕ ಕುಸ್ತಿ ನಡೆಯಿತು. ಇನ್ನು ವಿಜೇತರಾದ ಸಿಕಂದರ್ ಶೇಖ್ ಸೋಲಾಪುರ ಉಪ ಮಹಾರಾಷ್ಟ್ರ ಕೇಸರಿ ರಾಷ್ಟ್ರೀಯ ಚಾಂಪಿಯನ್ ಇವರಿಗೆ ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ನವಭಾರತ ನಿರ್ಮಾಣದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜೀವನ ಚರಿತ್ರೆಯ ಪುಸ್ತಕ ಹಾಗೂ ಒಂದು ಲಕ್ಷ ಹನ್ನೊಂದು ನೂರ ಒಂದು ಗೌರವಧನ ನೀಡಿ ಜಯ ಹನುಮಾನ ಕುಸ್ತಿ ಸಂಘದ ಅಧ್ಯಕ್ಷರಾದ ಲಿಂಗರಾಜ್ ಹಡಪದ್, ಕಲೇಂದ್ರ ಮುಲ್ಲಾ, ಮಡಿವಾಳಪ್ಪ ಬಡರ್ಕಟ್ಟಿ, ಅಹಮದ್ ಗೌಸ್ ಸೈಯದ್ ನವರ್, ಬಸು ದಂಡಿನ್ ಸಂಘದ ಎಲ್ಲ ಸದಸ್ಯರು ಸನ್ಮಾನಿಸಿ ಗೌರವಿಸಿದರು.
ಕೂಡ ಧನ್ಯವಾದಗಳು.
ಹಿಂದಿ ಬೋಲ.
इधर आए तो कैसा लगा आपको?
इधर आए तो बहुत बढ़िया लग रहा है। अभी हमारे पार्टनर की कुश्ती भी है सिकंदर की, और भी बढ़िया लग रहा है।
ಅಜಯ್ ಹುಬ್ಬಳ್ಳಿ ಕೊಲ್ಲಾಪುರ್,
और हमारी भी, हम तो को, कोल्हापुर में रहते हैं, लेकिन गांव हमारा सोलापुर है।
कहाँ के रहने वाले आप? कोल्हापुर में रहने वाले हैं। अच्छा हो गया काम, अच्छा काम किया, छोटा होकर भी अच्छा काम किया।
हाँ, बढ़िया लग रहा है इधर। हाँ, कुश्ती भी अभी लगवाई उन्होंने हमारे के बाद।
तुम्हारा नाम? तुम्हारा नाम क्या है?
मेरा नाम किशोर है।
महाराष्ट्र कर्नाटकमध्ये कुस्ती मैदान आहे. महा भारतातला एक नंबरचा पैलवान आज सिकंदर शेख आणि पंजाबचा सिक- एक नंबरचा पैलवान प- भोला पैलवान आज एक नंबरला कुस्ती लढणार आहे.
ಕೃಷ್ಣ ಹಳಿಯಾಳ್ ಸಾಯಿ ಆಶ್ರಯ ಧಾರವಾಡ, ಮಹೇಶ್ ಮಿರ್ಜಾ ಈಗಾಗಲೇ ಅಖಾಡದಲ್ಲಿ ಆಗಮಿಸ್ಯಾನು.
तुम्हारा नाम? माझं नाव इंद्रजित मुळे.
ಧ್ರುವ ಉನ್ಕರ್.
ಮೈಮನ ನವಿರೇಳಿಸುವ ಕುಸ್ತಿಯನ್ನ ಕಣ್ತುಂಬಿಸಿಕೊಳ್ಳಲು ಧಾರವಾಡ ತಾಲೂಕಿನ ನಾನಾ ಭಾಗಗಳಿಂದ ಸಾವಿರಾರು ಕುಸ್ತಿ ಅಭಿಮಾನಿಗಳು ಆಗಮಿಸಿದರು. ಕುಸ್ತಿಪಟುಗಳು ಚಿಟ್ಪಟ್ ಆಗುವ ವೇಳೆಯಲ್ಲಿ ಸಿಳ್ಳೆ ಚಪ್ಪಾಳೆ ಹಾಗೂ ಮಹಾರಾಷ್ಟ್ರ ರಂದವಾಡ ಹಲಗಿ ವಾದನ ಮುಗಿಲು ಮುಟ್ಟಿದ್ದವು. ಕುಸ್ತಿಪಟುಗಳಿಗೆ ಕ್ರೀಡಾ ಅಭಿಮಾನಿಗಳು ಅತ್ಯುತ್ತಮ ಪ್ರೋತ್ಸಾಹ ನೀಡಿ ಹುರಿದುಂಬಿಸಿದರು. ಇದಕ್ಕೂ ಮುನ್ನ ಕುಸ್ತಿ ಪಂದ್ಯಾವಳಿಯನ್ನ ಅಂಜುಮನ್ ಇಸ್ಲಾಂ ಸಂಸ್ಥೆ ಮಾಜಿ ಅಧ್ಯಕ್ಷ ಇಸ್ಮಾಯಿಲ್ ತಮಟ್ಕಾರ್, ಜನಜಾಗೃತಿ ಸಂಘದ ಅಧ್ಯಕ್ಷರಾದ ಕೊರವರ್ ಬಳಿಕ ಮಾತನಾಡಿದ ಪಂದ್ಯಾವಳಿ ಗ್ರಾಮದ ಹಾಗೂ ಗ್ರಾಮೀಣ ಭಾಗದ ಸೊಗಡು, ಅದನ್ನ ಉಳಿಸಿ ಬೆಳೆಸುವ ಕೆಲಸವಾಗಬೇಕಿದೆ. ಈ ಹಿಂದೆ ಪ್ರತಿ ಹಳ್ಳಿಗಳಲ್ಲಿದ್ದ ಗರಡಿ ಮನೆಗಳು ಮತ್ತೆ ಮುನ್ನೆಲೆಗೆ ಬರಬೇಕು. ಹಿರಿಯ ಪೈಲ್ವಾನರುಗಳು ಯುವ ಪೀಳಿಗೆಗೆ ಅದನ್ನ ಸಮರ್ಥವಾಗಿ ಪರಿಚಯಿಸಬೇಕೆಂದು ಸಲಹೆ ನೀಡಿದರು.
ನಮ್ಮ ಕಲ್ಲೂರು ಗ್ರಾಮದಲ್ಲಿ ಯುಗಾದಿ ಹಬ್ಬದ ನಿಮಿತ್ತವಾಗಿ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೇವೆ.
ಮಸ್ತ್ ಕುಸ್ತಿ ಹಾಕಿರಿ, ಒಳ್ಳೆ ಕುಸ್ತಿ ಹಾಕಿರಿ, ಎಲ್ಲರೂ ಸಹಕಾರ ಮಾಡ್ಬೇಕು.
ಆ ವಿಶೇಷ ಪ್ರಥಮ ದಿವಸ ಹೋಮ ಕಾರ್ಯಕ್ರಮ ಇರ್ತೈತಿ.
ಒಳ್ಳೆ ಒಳ್ಳೆ ಕುಸ್ತಿ ಆಗತ್ತಾವ ಎಲ್ಲರೂ.
ಎರಡನೇ ದಿವಸ ಒಂದು ಬಡ ಬಡ ಹುಟ್ಟಿದವರು ಆಟ ಅಣ್ಣನ ಒಡಲು ಬಂಗಾರದ ಕಡಲು ನಾಟಕ ಇತ್ತು.
ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ಬೇಕು. ಎದ್ದು ನಿಂತ್ಕೋಬಾರ್ದು, ಎಲ್ಲಿ ನಿಂತ ನಮಗೆ ಅಷ್ಟು ಕಾಣ್ತದೆ ಅಂತ ಹೇಳಿ ತೃಪ್ತಿ ಪಟ್ಕೊಂಡು ಕುಸ್ತಿ ನೋಡಿದ್ರಿಪ್ಪ.
ಚಡ್ಡಿ ಚಲೋ ಅಂದರ್ ಚಲೋ.
ಯಶಸ್ವಿಯಾಗಿ ಅದನ್ನ ನಾವು ಯಶಸ್ವಿ ಆ ನಾಟಕವನ್ನು ಯಶಸ್ವಿಗೊಳಿಸ್ತೇವೆ.
ಉತ್ತಮ ಉತ್ತಮವಾದ ಕುಸ್ತಿ ಅದಾವು.
ಈಗ ಎರಡನೇ ದಿವಸ, ಮೂರನೇ ದಿವಸ
ನಮ್ಮ ಮಗನವೇ ಆಗ್ಲಿ ಅಂತ ಎಲ್ಲರೂ ಖುಷಿ ಪಡ್ಬೇಕು. ಒಳ್ಳೆ ಒಳ್ಳೆ ಕುಸ್ತಿ ಹಾಕ್ಯಾರ ಕಲ್ಲೂರಾಗ.
ಕರ್ನಾಟಕದಲ್ಲಿ ಪ್ರಸಿದ್ಧ ಪೈಲ್ವಾನರನ್ನ ಕರೆಸೇವಿ.
ಮುಂದಿನ ಸಲ ಹಿಂಗ ಆಗ್ಬೇಕಂದ್ರೆ ನೀವು ಸಹಕಾರನೇ ಬಹಳ ಅಗತ್ಯ ಅದ ಬಂಧುಗಳೇ.
ಈ ಪ್ರತಿ ವರ್ಷವೂ ಸಂಬಂಧಪಟ್ಟಂಗೆ ಕುಸ್ತಿ ಕಣ ಇರ್ತಾವು. ಈ ವರ್ಷ ವಿಶೇಷವಾಗಿ ಭಾರತದಲ್ಲಿ ಹೆಸರಾಂತ ಕುಸ್ತಿಪಟುಗಳನ್ನು ಕಲ್ಲೂರು ಗ್ರಾಮಕ್ಕೆ ಕರೆಸೇವಿ.
ಅಮೃತ್ ದೇಸಾಯಿ ಎಂ ಎಲ್ ಎ ಐವತ್ತು ಸಾವಿರ ರೂಪಾಯಿ ಮಂಜು.
ಇದು ಧಾರವಾಡ ತಾಲೂಕಿನ ಕಟ್ಟ ಕಡೆ ಹಳ್ಳಿ, ಸಣ್ಣ ಹಳ್ಳಿ ಇದ್ರೂ ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡ್ತತಿ.
ನಿರ್ಣಾಯಕರ ನಿರ್ಣಯವೇ ಅಂತಿಮ ನಿರ್ಣಯ ಆಗಿರ್ತತಿ.
ಯಾವುದೇ ಕಾರಣದಿಂದನೂ ಯಶಸ್ವಿಗೊಳಿಸ್ತೇವೆ ಕಾರ್ಯಕ್ರಮಗಳನ್ನ. ಹಾಗೆ ನಾಳೆ ಮತ್ತೊಂದು ನಾಟಕ ಐತಿ, ಆ ನಾಟಕವನ್ನು ಯಶಸ್ವಿಗೊಳಿಸ್ತೇವೆ.
ಮುಂದಿನ ತಯಾರಿ ಪೈಲ್ವಾನ್ರು
ಪ್ರತಿ ವರ್ಷನೂ ಒಂದೊಂದು ವಿಶೇಷ ಕಾರ್ಯಕ್ರಮವನ್ನು ಇಟ್ಕೊಂತೇವೆ.
ತಮ್ಮ ಹೆಸರು ಸರ್?
ಕಿರಣ್ ಹನುಮಂತಿ ಎಲ್ಲದಿಯೋ ಕಿರಣ್ ಹನುಮಂತಿ, ಅದೇ ನಂತರ ಅದೇ ನನ್ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ.
ಎಲ್ಲ ಇವೆಲ್ಲ ಕಾರ್ಯಕ್ರಮಗಳು ನಡಿಬೇಕಂದ್ರ ಆ ಉತ್ತಮ ದೇವಿ ಆಶೀರ್ವಾದ ಬಹಳ ವಿಶೇಷವಾದೈತಿ. ನೀವೆಲ್ಲ ಮೊನ್ನೆ ಆ ಕಾರ್ಯಕ್ರಮಕ್ಕೂ ಬಂದಿದ್ವಿ. ವಿಶೇಷವಾಗಿ ಚಂದ್ರಗ್ರಹಣ ದಿವಸ ಲಕ್ಷ ದೀಪೋತ್ಸವ ಮಾಡ್ಯಾವ ನಾವು ಕಲ್ಲೂರು ಗ್ರಾಮದೊಳಗ. ಆ ಒಂದ ಅವನ್ನೆಲ್ಲ ನಿಗ್ರಹಿಸುವ ಶಕ್ತಿ ಆ ದೇವಿಗೆ ಐತಿ, ಉತ್ತಮ ದೇವಿಗೆ ಐತಿ. ಅದಕ್ಕೆ ನಾವು ಏನಾದ್ರೂ ಮಾಡ್ತೇವೆ.
ಮಕ್ತುಮ್ ಸಾಬ್ ಅಗಸನಹಳ್ಳಿ ಬೇಗನೆ ಬರ್ಬೇಕು.
ಕಲ್ಲೂರು ಗ್ರಾಮದೊಳಗ ಯಾವುದೇ ಕಾರ್ಯಕ್ರಮ ಮಾಡಲ್ಲ, ಹಿಂಜರಿದಿಲ್ಲ.
ತುಕಾರಾಮ್ ಹಳ್ಳಿಯಾರ್ದಿಂದ ಬಂದಾನ ಇಲ್ಲೇ ಅಗಸನಹಳ್ಳಿ ಎರಡು ಕಲ್ಲು ಹೋದ್ರೆ ನಿಮ್ಮ.
ಈ ಮಾತನ್ನ ಈ ಕಟ್ಟ ಕಡೆ ಹಳ್ಳಿ ಕಲ್ಲೂರು ಗ್ರಾಮ ಕೊಟಬಾಗಿ ಪಂಚಾಯತಿಗೆ ಸಂಬಂಧಪಟ್ಟಂತ ಈ ಗ್ರಾಮ ವಿಶೇಷ ಗ್ರಾಮ. ಈ ಗ್ರಾಮದ ಈ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾ ಈ ಈ ಮಾತನ್ನ ಎರಡು ಮಾತು ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೇನೆ.
ಆ ಮಹನೀಯರಿಗೆ ಜೈ ಹನುಮಾನ್ ಕುಸ್ತಿ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಇಲ್ಲಿ ಏನೇ ನಡೆದ್ರು, ಯಾವುದೇ ಕಾರ್ಯಕ್ರಮ ನಡೆದ್ರು ಕಲ್ಲೂರು ಗ್ರಾಮದ ಸಮಸ್ತ ನಾಗರಿಕರು ವಿಶೇಷವಾದಂತ ಸಹಾಯವನ್ನು ಎಲ್ಲರೂ ಮಾಡ್ತಾರೆ.
ಅದೇ ರೀತಿ
ಹಣದ ಹಣ ಗುಣ ಎಲ್ಲದರಿಂದನೂ ಬಂದಿರ್ತೈತಿ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಸಮರ್ಥವಾಗಿ ದುಡಿದ ಯಾವುದೇ ಕಾರ್ಯಕ್ರಮ ಇರಲಿ ಅದನ್ನ ಯಶಸ್ವಿಗೊಳಿಸ್ತಾರ. ಅದಕ್ಕೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲು ಊರಿನ ಸಮಸ್ತ ನಾಗರಿಕರ ಸಹಾಯ ಮಾಡ್ತಾರ ಅನ್ನೋ ಉದ್ದೇಶದಿಂದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾವು.
ದೌಲಮಾಲೆ ಧ್ರುವ, ಬಸವರಾಜ್ ಹುಲ್ಗಿನಕಟ್ಟಿ, ಕೃಷ್ಣ, ಮಹೇಶ್ ಬಿರ್ಜೆ, ಪರಶುರಾಮ್ ಬೊಮ್ಮನಹಳ್ಳಿ, ಮಹೇಶ್ ಗೌಡ, ಆದಿತ್ಯ ಗೌಡ, ಅಜಯ್ ಹುಬ್ಬಳ್ಳಿ, ನೀವು ಬೇಗನೆ ಬರ್ಬೇಕಾ?
ಮತ್ತು ಗ್ರಾಮ ದೇವಿಯ ಆಶೀರ್ವಾದ, ಉತ್ತಮ ದೇವಿಯ ಆಶೀರ್ವಾದ ವಿಶೇಷವಾಗಿ ಎಲ್ಲರ ಎಲ್ಲರಿಗೂ ಆ ದೇವಿಯ ಒಂದು ವಿಶೇಷ ಆಶೀರ್ವಾದ ಸದಾ ಇರ್ತೈತಿ.
ಇನ್ನ ದೊಡ್ಡ ಒಂದ್ ನಂಬರ್ ಕುಸ್ತಿ ಅದಾವ.
ಅದಕ್ಕೆ ಯಶಸ್ವಿ ಕಾರ್ಯಕ್ರಮ ನಡೀತಾವ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ.
ಇದೇ ಸಂದರ್ಭದಲ್ಲಿ ಕಲ್ಲೂರು ಗ್ರಾಮದ ಮಾಜಿ ಮತ್ತು ಹಾಲಿ ಸೈನಿಕರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುಪಾದಪ್ಪ ದಂಡಿನ್, ಅಶೋಕ್ ದೇಸಾಯಿ, ಮಹಾವೀರ ಅಷ್ಟಗಿ, ಪಾಂಡುರಂಗ್ ನೀರಲ್ಕೇರಿ, ಗೀತಾ ಧರಿನವರ್, ನಾಗನಗೌಡ ಪಾಟೀಲ್, ಮಾದೇವ ದಂಡಿನ್, ವೀರಣ್ಣ ಯಲ್ಲಳ್ಳಿ, ವಿಠ್ಠಲ್ ಬಾರ್ಕೇರ್, ಮಂಜುನಾಥ್ ಸಂಕಣ್ಣವರ್, ಶಿವಾನಂದ್ ಹೊಸಮನಿ, ಅಡವೆಪ್ಪ ಮರ್ಗಾಲ್, ಗುರುಸಿದ್ದಪ್ಪ ಎಳಲಿ, ಬಸಣ್ಣ ಮರಿಲಿಂಗನವರ್, ವಿಟ್ಟಪ್ಪ ಬ್ಯಾಟ್ಕೇರಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.